ಬಂಗಾರ.
ಬಾಮ್ಮ. ಎಲ್ಲಿ ಹೋಗ್ತಾ ಇರೋದು ಇವಾಗ?
ಬಟ್ಟೆ.
ಯಾರಿಗೆ?
ನಿಂಗೆ ಬಟ್ಟೆನಾ?
ಏನಕ್ಕೆ?
ಬೇಡ ನಿನ್ಗೆ ಬಟ್ಟೆ.
ಏನ್ಕಮ್ಮ ಬಟ್ಟೆ ನಿನ್ಗೆ? ಬಟ್ಟೆ ಏನಕ್ಕೆ? ಹಬ್ಬಕ್ಕೆ.
ನಮಸ್ಕಾರ ಎಲ್ರಿಗೂ, welcome back to my channel. G R ಟಿಯಲ್ಲಿ ಚಿನ್ನ ಖರೀದಿ ಮಾಡಿದ್ದಿದ್ದು ಹಿಂದಿನ ವ್ಲಾಗಲ್ಲಿ ನೀವು ನೋಡಿರ್ತೀರ. ಡಿಸೈನ್ಸ್ ಎಲ್ಲ ನೋಡಿದ ನಂತರ ನನಗೆ ಯಾವ ರೀತಿ ಜುಮ್ಕಿ ಇಷ್ಟ ಆಯಿತು ಅದನ್ನೇ ಆಯ್ಕೆ ಮಾಡಿದ್ದೆ. ಜುಮ್ಕಿ ಖರೀದಿ ಮಾಡಿದ ನಂತರ ಅದ್ರ ಕಲರ್ ನನಗೆ ಹಿಡಿಸಿಲ್ಲ, ತುಂಬಾ ಲೈಟ್ ಯೆಲೋಯಿಶ್ ಟಿಂಜ್ ಇತ್ತು. ಹಾಗಾಗಿ ನಾನು ಅದನ್ನು ಎಕ್ಸ್ಚೇಂಜ್ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ. ಖರೀದಿ ಮಾಡಿದ ದಿನದಿಂದ ಒಂದು ವಾರದ ಒಳಗಡೆ ಯಾವಾಗಾದ್ರೂ ಎಕ್ಸ್ಚೇಂಜ್ ಮಾಡೋ ಆಪ್ಷನ್ ಇತ್ತು. ಟ್ವೆಂಟಿ ಟು ಕ್ಯಾರೆಟ್ ಗೋಲ್ಡಲ್ಲಿ ninety one point six percent ಅಷ್ಟು ಪ್ಯೂರ್ ಗೋಲ್ಡ್ ಇರುತ್ತೆ. ಉಳಿದಿದ್ದ ಏಯ್ಟ್ ಪಾಯಿಂಟ್ ಫೋರ್ ಪರ್ಸೆಂಟೇಜಲ್ಲಿ ಜಿಂಕ್, ಕಾಪರ್ ಈ ರೀತಿ ಲೋಹದ ಮಿಶ್ರಣ ಇರುತ್ತೆ. ಆಭರಣ ತಯಾರು ಮಾಡುವಾಗ ಜಿಂಕ್ ಪ್ರಮಾಣ ಜಾಸ್ತಿ ಇದ್ದರೆ ಯೆಲ್ಲೋಯಿಶ್ ಟಿಂಜ್ ಕೊಡುತ್ತೆ, ಕಾಪರ್ ಪ್ರಮಾಣ ಜಾಸ್ತಿ ಇದ್ದರೆ ಆರೆಂಜಿಶ್ ಟಿಂಜ್ ಕೊಡುತ್ತೆ. ಮೊದಲನೇದಾಗಿ ನಾನಿಲ್ಲಿ ನೋಡ್ತಿರೋದು ಪೀಕಾಕ್ ಡಿಸೈನಲ್ಲಿ ಪ್ಲೇನ್ ಗೋಲ್ಡ್ ಜುಮ್ಕಿ. ಇದ್ರ ವೆಯ್ಟ್ ಬಂದು ಟ್ವೆಲ್ ಪಾಯಿಂಟ್ ಒನ್ ಗ್ರಾಮ್ಸ್ ಇತ್ತು. ಇದಾದಮೇಲೆ ನಾನು ನೋಡಿದ್ದು ಲೋಟಸ್ ಮತ್ತು ಪೀಕಾಕ್ ಡಿಸೈನ್ ಇರೋ ಕೆಂಪು ಕಲ್ಲಿನ ಜುಮ್ಕಿ. ಇದ್ರ ತೂಕ ಸೆವೆಂಟೀನ್ ಪಾಯಿಂಟ್ ಏಯ್ಟ್ ಗ್ರಾಮ್ಸ್ ಇತ್ತು. ಕೊನೆಯದಾಗಿ ನಾನು ನೋಡಿದ್ದು ಲಕ್ಷ್ಮಿ ಡಿಸೈನಲ್ಲಿರೋ ಕೆಂಪು ಕಲ್ಲಿನ ಜುಮ್ಕಿ. ಈ ಜುಮ್ಕಿ ತೂಕ ಲೆವೆನ್ ಪಾಯಿಂಟ್ ಏಯ್ಟ್ ಗ್ರಾಮ್ಸ್ ಇತ್ತು. ಈ ಜುಮ್ಕಿ ಕಲರ್, ಡಿಸೈನ್ ಪ್ರತಿಯೊಂದು ನನಗೆ ತುಂಬಾ ಹಿಡಿಸ್ತು. ಫೈನಲ್ ಆಗಿ ನಾನು ಈ ಜುಮ್ಕಿನೇ ಆಯ್ಕೆ ಮಾಡಿದ್ದು.
ಫೋರ್ ಫೈವ್ ಗ್ರಾಮ್ಸ್ ಆಲ್ಮೋಸ್ಟ್ ಇಷ್ಟೇ ಬರುತ್ತೆ ಇದೇ ಡಿಸೈನ್ಸ್. ಏಯ್ಟ್ ಅಂದರೆ ಈ ಥರ ಈ ಥರ ಡಿಸೈನ್ಸ್ ಬರುತ್ತೆ.
ಚೆನ್ನಾಗಿದ್ಯಾ ಕಂದ? ಇದೆ ಅವನ್ನ ಕೇಳ್ತಾ ಇದ್ದೀನಿ. ಚೆನ್ನಾಗಿದ್ಯಾ ಹೇಳ್ಬಿಡು.
ಮೇಡಮ್, ಅದರಲ್ಲಿ ಲಕ್ಷ್ಮಿ ಇರೋದ್ರಿಂದ ಎಕ್ಸಾಕ್ಟ್ ಮ್ಯಾಚಿಂಗ್ ಅದು.
ಯಾರಮ್ಮ ಬರ್ಫಿ? ಈ ರೀತಿ ಬರುತ್ತೆ.
ಈ ಎರಡು ಜುಮ್ಕಿ ಕಂಪೇರ್ ಮಾಡಿದ್ರೇ ಗೊತ್ತಾಗುತ್ತೆ ಕಲರ್ ಡಿಫ್ರೆನ್ಸ್ ಹೇಗಿದೆ ಅಂತ ಹೇಳಿ.
ಬರ್ಫಿ ಚೆನ್ನಾಗಿದ್ಯಾ ಅದು? ಚೆನ್ನಾಗಿ ಚೆನ್ನಾಗಿದ್ಯಾ?
ಹಾಕೊಂತೀಯ ಕಿವಿಗೆ?
ಯಾರ್ದಮ್ಮ ಅದು?
ನೀನು ಹಾಕೊಂತೀಯ ಕಿವಿಗೆ? ಅಮ್ಮ ಹಾಕೊಂಡಕ್ಕ?
ಯಾರ್ಗೆ?
ಯಾರಿಗಮ್ಮ? ಅಮ್ಮಗ? ತೆಗಿಬಾರ್ದು. ಕೇಳು ಮಮ್ಮಿನ ಕೇಳು. ಬೇಕಾ? ಸರ್ ಅಂಕಲ್ ಕೇಳು, ನಂಗೆ ಅದು ಬೇಕಂತ ಕೇಳು ಕೇಳು.
ಗೋಲ್ಡ್ ಶಾಪಿಂಗ್ ಆಗಿದ ನಂತರ ನಾವು ಕೆಫೆ ಖಾದ್ಯ ಅಲ್ಲಿ ಊಟ ಮಾಡಿದ್ವಿ.
ಇದೆ ಗುಂಡು, ಅದು ಮಶ್ರೂಮ್. ಹಾ, ನಾನ್ ತಿಂತೀನಿ. ನಿಂದು ದೋಸೆ?
ನಂತರ ನಾವು ಗಾಂಧಿ ಬಜಾರಲ್ಲಿರೋ ಕುರ್ತಾ ಅಂಗಡಿಗೆ ಹೋಗಿದ್ವಿ. ಹಬ್ಬಕ್ಕೆ ನಾನು ಖರೀದಿ ಮಾಡಿದ್ದ ಲೆಹೆಂಗಾ ಮೆಹಂದಿ ಗ್ರೀನ್ ಕಲರ್ ಆಗಿದ್ದರಿಂದ ಕುರ್ತಾ ಸಹ ನಾವು ಅದಕ್ಕೆ ಮ್ಯಾಚ್ ಆಗೋ ರೀತಿ ನೋಡ್ತಿದ್ವಿ.
I think this only we can pick.
ಇದಕ್ಕೆ ಪ್ಯಾಂಟ್ಸ್ ಬರಲ್ವಾ?
ಹಾಂ, ಪೆನ್ಸಿಲ್ ಸಪ್ರೇಟ್ ಆಫ್ ವೈಟ್ ಬರುತ್ತೆ.
ಸಪ್ರೇಟ್ ಈಸ್ಕೊಬೇಕಾ ಅದು?
ಸಪ್ರೇಟ್ ಸರ್. ಹಾಂ ಸರ್, ತ್ರೀ ನೈನ್. ಅದು ಮೆಹಂದಿ ಗ್ರೀನ್ ಇದೆ, ಅದು ಪಿಸ್ತಾ ಗ್ರೀನ್. ಕಾಂಟ್ರಾಸ್ಟ್ ಬೇರೆ, ಅದು
ಏನಾ? I think this will also go.
ಯಾವ್ದಿದಾ?
ಹಾಂ,
Hmm that's looking somewhat plain ತರ ಅಲ್ವಾ?
ಯಾಕಂದ್ರೆ ನಿಂದು ಪ್ಲೇನ್ ಆಗೈತೆ.
ಮತ್ತೆ ಬರೋದು.
ನಿಂದು ಈ ಥರ ಬಂದ್ರೆ ಪ್ಲೇನ್ ಇದ್ರೆ ಚೆನ್ನಾಗಿರುತ್ತೆ. ಆದ್ರೆ but this is also good
ಅದಿರೋದೇ ಹಂಗೆ
proper.
ಇರೋದಕ್ಕೆ ಇರೋದೇ.
It's good on you. ಏನ್ ಮಾಡ್ತಿದ್ಯಾ ಅಲ್ಲಿ ನೀನು? ಹ? ಏನ್ ಮಾಡ್ ಏನದು? ಏನದು?
ಗ್ರೀನ್ ಕಲರ್ ಕುರ್ತಾ ನಮ್ಗೆ ಅಷ್ಟಾಗಿ ಹಿಡಿಸಿಲ್ಲ. ಮತ್ತು ಬೇರೆ ಕಲರ್ಸ್ ಟ್ರೈ ಮಾಡುವಾಗ ಈ ಕುರ್ತಾ ನಮ್ಗೆ ತುಂಬಾ ಹಿಡಿಸ್ತು.
ಬಾಯಲ್ಲಿ ಪಪ್ಪ ನೋಡಲ್ ಚೆನ್ನಾಗಿದೆ ಅಂತ. ಓ, ಇದು ಚೆನ್ನಾಗಿದೆ baby. This looks good.
Good no?
I think this entire set is proper.
ಇದು ಚೆನ್ನಾಗಿರುತ್ತೆ ಇದು.
ನಾವು ಇದು ಚೆನ್ನಾಗಿದೆ. ಚೆನ್ನಾಗಿದೆಯಾ ಗುಂಡು? ಅಲ್ಲಿ ನೋಡಲ್ಲಿ ಪಪ್ಪದು ಡ್ರೆಸ್ ಚೆನ್ನಾಗಿದೆ. ಓಕೆ,
ಪಟಿಯಾಲ ಪ್ಯಾಂಟ್ नहीं है फोर्टी ಅಲ್ಲಿ ನೋಡು, ಅಲ್ಲಿ ಹುಡುಕು. ಇಲ್ಲ. ಅಲ್ಲಿ ಇಲ್ಲ. ಯಾವ್ದಿದ? ಪಟಿಯಾಲ ಪ್ಯಾಂಟ್ ಇದೆ ಫೋರ್ಟಿ ಮೇಲೆ. ಫಾರ್ಟಿ ಮೇಲೆ ಇದೆ. ಫಾರ್ಟಿ ಮೇಲೆ ಅಂದ್ರೆ
ಅಲ್ಲಿ ಹಿಡ್ಕೋತಾರೆ ನಿನ್ನ ಗುಂಡು.
ಬಾ, ನಿಂಗ್ ನೋಡೋಣ ಬಾ.
ಕುರ್ತಾ ಅಂಗಡೀಲಿ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಆದರೆ ನಮಗೆ ಹಿಡಿಸೋ ರೀತಿ ಪಾಪುಗೆ ಕುರ್ತಾ ಸಿಕ್ಕಿಲ್ಲ.
ಫೈನಲಿ ಪಾಪುಗೆ ನಾವು ಈ ಕುರ್ತಾನ ಆಯ್ಕೆ ಮಾಡಿದ್ವಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಬಾಯ್.